रेदके रक्षा वेदके हाण वीरो कमल हासन गे हाणो कमल हासन खे

ಉದ್ದೇಶ ಸರ್ ಪ್ರತಿಭಟನೆಯ ಉದ್ದೇಶ ಏನಂತಂದ್ರೆ ಕಳೆದ ವಾರದಲ್ಲಿ ಏನೋ ಒಂದು ತಮಿಳು ನಟ ಕಮಲ್ ಹಿಸ್ಸಕ್ಕಂತ ವ್ಯಕ್ತಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತಕ್ಕಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಇವತ್ತು ತಿಳಿದೋಣ ಅವನಿಗೆ ಕಮಲ್ ಹಾಸನಿಗೆ ಕನ್ನಡದ ಬಗ್ಗೆ ಅರಿವಿಲ್ಲ ಕನ್ನಡದ ಬಗ್ಗೆ ಜ್ಞಾನ ಇಲ್ಲ ನಂತರ ಅವನ ಗುರಹಂಕಾರಿ ಅಂತ ಹೇಳ್ಬೇಕಂದ್ರೆ ಒಂದು ಕಮಲ್ ಹಾಸನ್ ಅಂತಕ್ಕಂಥ ಅವೇಕೆ ಅಂತ ಹೇಳ್ತಾಯಿತು ಯಾಕಂತಂದ್ರೆ ಕನ್ನಡ ಭಾಷೆಗೆ ಇದೇ ಆದಂಥ ಒಂದು ತತ್ವ ಸಿದ್ಧಾಂತಗಳನ್ನು ಹಲವಾರು ವರ್ಷಗಳ ಹಿತಾಸಿರ್ತಕ್ಕಂಥ ಒಂದು ಕನ್ನಡ ಭಾಷೆಗೆ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದನ ನಾವು ನಾವಿವತ್ತು ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸ್ತೀನಿ ಅದರ ಜೊತೆಗೆ ಇವತ್ತು ಏನು ಒಂದು ಕನ್ನಡ ಭಾಷೆಯಲ್ಲಿ ಇವತ್ತು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕಮಲ ಹಾಕಿದಾನ ಕೂಡಲೇ ಮಾಧ್ಯಮದ ಮೂಲಕ ಬಂದು ಬಹಿರಂಗವಾಗಿ ಒಂದು ಕನ್ನಡಿಗರಿಗೆ ಕ್ಷಮೆಯಾಚನೆ ಮಾಡಬೇಕು ಅದರ ಜೊತೆಗೆ ಏನು ಇವತ್ತು ಕನ್ನಡ ಇವತ್ತು ಏನು ಅವರು ತಮಿಳು ಚಿತ್ರನಟ ಹಾಸನ ಹಾಸನ್ ಅವರು ಏನು ಇವತ್ತು ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರಾ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಅವರು ಕಳೆದ ಮುಂಬರುವ ದಿನಗಳಲ್ಲಿ ಇವತ್ತು ಒಂದು ಚಿತ್ರೀಕರಣ ಬರ್ತಾ ಇದೆ ನಾವು ಕರ್ನಾಟಕ ರಕ್ಷಣಾ ವೈದ್ಯಕತೆ ವತಿಯಿಂದ ಇವತ್ತು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀವಿ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಹಾಸನ್ ಅಂತಕ್ಕಂಥ ವ್ಯಕ್ತಿಯ ಚಿತ್ರವನ್ನು ನಾವು ಇಲ್ಲಿ ರಾಜ್ಯದೊಳಗೆ ಪ್ರದರ್ಶನ ಮಾಡಲಿಕ್ಕೆ ಬಿಡಿದಂತೆ ಇವತ್ತು ಮಾಧ್ಯಮದ ಮೂಲಕ ನಾವು ಆಗ್ರಹ ಮಾಡ್ತೀವಿ ಹಾಗೆ ಇವತ್ತು ಏನಾಗ್ಬಿಟ್ಟಿದೆಪ್ಪ ಅಂತಂದ್ರೆ ಇವತ್ತು ನಾವು ಇವತ್ತು ವಾಸ್ತವ ಸ್ಥಿತಿ ನೋಡ್ಬೇಕಂತಂದ್ರ ಭಾಷೆ ವಿಚಾರ ಮತ್ತು ಕನ್ನಡ ಕನ್ನಡಿಗರಿಗೆ ಭಾಷೆ ವಿಚಾರವಾಗಿ ಇವತ್ತು ಬಹಳ ಕನ್ನಡಿಗ ಮೇಲೆ ಅನ್ಯಾಯ ಇರ್ತಕ್ಕಂಥ ಪ್ರಸಂಗ ಎದುರಾಗ್ತಿದೆ ಯಾರೇ ಕನ್ನಡದ ಭಾಷೆ ನೆಲ ಜಲ ವಿಚಾರವಾಗಿ ಯಾರೇ ಮಾತಾಡಿದ್ರು ಕರ್ನಾಟಕ ಸಹಿಸುವುದಿಲ್ಲ ಅದ್ರ ಜೊತೆಗೆ ಸರ್ಕಾರವು ಕೂಡ ಯಾರ ವಿವರವಾಗಿ ಕನ್ನಡದ ಬಗ್ಗೆ ಮಾತಾಡ್ತಾರ ಅವ್ರ ಬಗ್ಗೆ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ರಾಜ್ಯ ಸರ್ಕಾರವು ಜರುಗಿಸಬೇಕು ಒಂದು ವೇಳೆ ಆಗದೆ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೈದ್ಯಕೀಯ ಸಂಘಟನೆ ಇವತ್ತು ರಾಜ್ಯ ಬೀದಿಗಳಿಗೆ ಹೋರಾಟ ಮಾಡಲಾಗುವುದು ಅಂತ ಮೂಲಕ ನಾನು ಪಡ್ತಾ ಇದ್ದೀನಿ